ಹ್ಮ್ ಓಕೆ, ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ತುಂಬ ಚಂದ ಇದ್ದೇನೆ. ನೀವು ಕೂಡ ಚಂದ ಇರ್ತೀರಿ ಅಂತ ಅಂದ್ಕೊಳ್ತೇನೆ. ಎಷ್ಟು ಚಂದ ಕಾಣ್ತಾ ಉಂಟಲ್ಲ ಲೈಟ್. ಈಚೆಗೆ ಬಂದರೆ ಇಲ್ಲ, ಈಚೆಗೆ ಬಂದರೆ ಉಂಟು, ಈಚೆಗೆ ಬಂದರೆ ಇಲ್ಲ, ಈಚೆಗೆ ಬಂದರೆ ಉಂಟು. ಟಡಾಯ್ ಟಡಾಯ್, ಎಷ್ಟು ಚಂದ ಕಾಣ್ತದೆ ಅಲ್ಲ? ಆದರೂ ಸಮ ನೋಡಿ ನನ್ನನ್ನು ಒಂಥರ ಹುಲಿ ಥರ ಕಾಣೋದಿಲ್ಲವ ನಾನು? ಅಲ್ಲ, ಹುಲಿಯೇ ಮತ್ತೆಂತ? ಹುಲಿ ಯಾವತ್ತಾದರೂ ಬೇರೆ ಎಂತಾದರೂ ಆಗ್ಲಿಕ್ಕಾಗ್ತದಾ? ಇಲ್ಲ, ಅದು ಹುಲಿಯೇ, ಅದು ನಾನೇ, ನೇನೆ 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 ಅದು. ಬೆಳಿಗ್ಗೆ ಜೋಶಲ್ಲಿ ಒಂದು ವ್ಲಾಗ್ ಮಾಡುವ ಅಂತ ಹೇಳಿ ಹೋದದು ನಿಜ, ಆದರೆ ಬೇರೆ ಕೆಲಸ ಇತ್ತು ಚೂರು, ಅಲ್ಲಿಗೆ ಚಪ್ಪೆ ಆಯಿತು. ನಾನೀಗ ಎಂಥದ ತೋರಿಸ್ತೇನೆ ನೋಡಿ ಒಮ್ಮೆ ನೀವು. ಓಕೆ ಗಾಯ್ಚ್ ಗಾಯ್ಚ್, ಓಕೆ ಗಾಯ್ಚ್ ನೋಡಿ. ಓಕೆ, ನೀನು ನೋಡಬೇಡವಾ? ನಿಂಗೆ ಯಾರು ಹೇಳಿದ್ದು? ನಿಂಗೆ ಯಾರು ಹೇಳಿದ್ದು ನೋಡಲಿಕ್ಕೆ? ಹಾಂ, ಬೀಳ್ತದೆ ಕಡ್ಡು ಬುಪ್ಪೆಟ್ಟು ಬೆನ್ನಿಗೆ ನಾಲ್ಕು. ಮಳೆ ಬರುವ ಹಾಗಿದೆ ಮನವೀಗ ಹಾಡಿದೆ. ಒಂದು ಪೇರಳೆ ಆಗಲಿಕ್ಕೆ ಬಿಡುವುದಿಲ್ಲ ಮಾರೆ ಮಂಗಗಳು. ಪೇರಳೆ ಮರ ಉಂಟು ಮಾತ್ರ, ಅದರಲ್ಲಿ ಕಾಯಿ ಕೂರುದು ನೋಡ್ತೇವೆ, ಇಷ್ಟು ತನಕ ತಿನ್ಲಿ ತಿನ್ನಲಿಲ್ಲ. ಹಾಂ, ಇದನ್ನೇ ತೋರಿಸ್ಲಿಕ್ಕೆ ಬಂದದ್ದು. ಇದು ಎಂತ ಗೊತ್ತುಂಟಾ? This is called ಪುಣ್ಕೆ ಪುಲಿತ ಅಡರ್. ಇದಕ್ಕೆ ಪುಣ್ಕೆ ಪುಲಿತ ಅಡರ್ ಹೇಳ್ತಾರೆ ಅಂತ. ಹುಣಸೆ ಹಣ್ಣಿದು ಹುಣಸೆ ಕೋಡುಂಟಲ್ಲ, ಅದರದ್ದು ಗಿಡ. ನಾನು ಇದನ್ನು ಎಂತಕ್ಕೆ ತೋರಿಸ್ಲಿಕ್ಕೆ ಬಂದೆ ಅಂದರೆ, ಯಾರಿಗಾದರೂ ನೆನಪಿನ ಶಕ್ತಿ ಇಲ್ಲ ಅಂದರೆ, ಯಾರಿಗಾದರೂ ನೆನಪು ಓದಿದ್ದು ನೆನಪಿರೋದಿಲ್ಲ ಅಂದರೆ, ಅಥವಾ ಕೆಲಸ ಮಾಡಲಿಕ್ಕೆ ನೆನಪಾಗೋದಿಲ್ಲ, ಅಥವಾ ಉದಾಸೀನ ಆಗ್ತದೆ, ಇನ್ನೊಂದೆಂಥದ್ದೋ ಅದಕ್ಕೆ ಉದಾಸೀನ ಆಗ್ತದೆ ಅಂದರೆ, ಇದು ಬೆಸ್ಟ್ ಮದ್ದು. ನಮಗೆ ಇದರಲ್ಲಿ ಬೀಳ್ತಾ ಇತ್ತು ಕುಂಡೆಗೆ, ಬರೆ ಬರುವಷ್ಟು ಸಹ ಬೀಳ್ತಾ ಇತ್ತು. ಎಂತ ಪೆಟ್ಟು ಕೊಡ್ತಾ ಇದ್ರು ಗೊತ್ತಾ ನಮ್ಮದು ಅಮ್ಮ. ನಮ್ಮ ಮನೇಲಿ ನಾನೇ ಜಾಸ್ತಿ ಪೆಟ್ಟು ತಿಂತದ್ದು, ನಂದು ಗಜಲ್ ಸ್ವಲ್ಪ ಜಾಸ್ತಿ ಇತ್ತು ಅದಕ್ಕೆ. <laughs> ಓ, ಇದು ನನಗೆ ಇಷ್ಟ. ಹ್ಮ್ ಇರ್ತದೆ, ಹಾಗೇನೆ ಇರ್ತದೆ. ಬಟ್ ನಂಗಂತೂ ಹೆವಿ ಇಷ್ಟ. ಹ್ಮ್ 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 ಹ್ಮ್.
ಇರ್ತದೆ. ನಾನು ಇನ್ನೊಂದೆಂಥದ್ದು ತೋರಿಸ್ಲಿಕ್ಕೆ ಬಂದೆಯಾ ನಿಮಗೆ? ಬಿಚ್ಚಕ್ಕನ್ನ, ಬೇರೆ ಬೇರೆ ಬಿಚ್ಚಕ್ಕ, ಬೇರೆ ಬೇರೆ ಬಿಚ್ಚಕ್ಕ ಎಲ್ಲಿದ್ದಾರೆ ಹುಡುಕೋ ಇರಿ ಒಂದು ನಿಮಿಷ, ಇರ್ತಾರೆ ಎಲ್ಲಾದರೂ. ಈಗ ಬರ್ಸ ಅಲ್ಲ, ಮಳೆ ಅಲ್ಲ, ಮೋಸ್ಟ್ಲಿ ಅದಕ್ಕೆ ಇಲ್ಲವಾ ಅಂತ. ಇವತ್ತು ಇಲ್ಲ ಅಂದರೆ ನಿಮಗೆ ಬೇರೆ ದಿನ ತೋರಿಸ್ತೇನೆ. ಇಲ್ಲೆಲ್ಲ ಇರಬೇಕಿತ್ತಲ್ಲ, ಇಲ್ಲೆಲ್ಲ ಹೆಗ್ಗಣ ಎಲ್ಲ ಮಾಡಿಬಿಟ್ಟಿದೆ. ಬೇರೆ ಬೇರೆ ಬಿಚ್ಚಕ್ಕ ಇಲ್ಲ. ಹ್ಞೂ ಮಳೆಗೆ ಇರೋದಿಲ್ವಾ ಅಂತ ಅದು ಅದೊಂದಿರ್ತದೆ ಮಣ್ಣೊಳಗಡೆ ಹೀಗೆ ಸುಳಿ ಥರ ಮಾಡಿಕೊಂಡು ಅದನ್ನು ಹೀಗೆ ಹರಡೋದು ನಾವು, ಬೇರೆ ಬೇರೆ ಬಿಚ್ಚಕ್ಕ ಬೇರೆ ಬೇರೆ ಬಿಚ್ಚಕ್ಕ ಅಂತ ಹೇಳಿ. ಅದು ಮತ್ತು ಇದು ಎಲೆ ಉಂಟಲ್ಲ, ಕಟ್ ಮಾಡೋದಿಲ್ಲ, ಹಾಗೇನೆ ತೋರಿಸ್ತೇನೆ ನೋಡಿ ಮತ್ತೆ ಒಮ್ಮೆ. ಎಲೆ ಉಂಟಲ್ಲ, ಇದರ ಹಿಂದ್ಗಡೆ ಬೂದಿ ಬಣ್ಣ ಬರ್ತದೆ ಆಯಿತಾ. ಈಗ ಇಲ್ಲ ಅದು, ಅದಕ್ಕೆ ಸೀಸನ್ ಉಂಟಾ ಅಂತ ಮೋಸ್ಟ್ಲಿ ಬೂದಿ ಬಣ್ಣ ಬರ್ತದೆ ಆಯಿತಾ. ಅದನ್ನು ನಾವು ಟ್ಯಾಟು ಹಾಕ್ಕೊಳ್ತಿತ್ತು ಮೊದಲು ಆಟಾಡುವಾಗ. ಹೀಗೆ ಕಟ್ ಮಾಡಿ ಕೈಯಲ್ಲೆಲ್ಲ ಇಟ್ಟು ಪಟಮ್ಮ ಹೊಡೆಯೋದು, ಅದು ಅದರಲ್ಲಿ ಬೂದಿ ಬಣ್ಣ ವೈಟ್ ಇರ್ತದಲ್ಲ, ಅದು ಅವಾಗ ನಮಗೆ ಕೈಗೆ ಟ್ಯಾಟು ಆಗ್ತದೆ. ಹ್ಞೂ ಹೌದು, ಗೊತ್ತಿದೆಯಾ ನಿಮಗೆ? ತಿಳಿದಿದ್ ತಿಳಿದಿರಲಿಲ್ಲವೇ? ಈಗ ತಿಳಿದುಕೊಳ್ಳಿ. ಆದರೆ ಬೇರೆ ಬೇರೆ ಬಿಚ್ಚಕ್ಕ ಇಲ್ಲ ಆಗಿದ್ದಾರೆ ಈಗ. Communist communist communist. ಇನ್ನೊಂದು ಸಹ ತೋರಿಸ್ತೇನೆ ನಿಮಗೆ. ಕಮ್ಯುನಿಸ್ಟ್ ಗಿಡ ಗೊತ್ತುಂಟಲ್ಲ, ಅದರಲ್ಲಿ ನಾವು ಪಟಕ್ಕ ಮಾಡ್ತೇನೆ. ಪಟಕ್ ಇರಿ, ಬೇರೆ ಬೇರೆ ಬಿಚ್ಚಕ್ಕ ಸಿಗಲಿಲ್ಲ ಅಕ್ಕ, ನಿಮ್ಮನ್ನೇ ತೋರಿಸ್ಲಿಕ್ಕಂತೇಳಿ ಅಂದ್ಕೊಂಡೆ ಇವತ್ತು ವೀಡಿಯೋದಲ್ಲಿ, ನೀವೇ ಇಲ್ಲ ಇವತ್ತು. ಬೇರೆ ಬೇರೆ ಬಿಚ್ಚಕ್ಕನೂ ಇಲ್ಲ, ನಿನ್ನದು ವೀಡಿಯೋನೂ ಬೇಡ, ಇಂಥ ಸಹ ಬೇಡ, ಮಳೆಗಾಲ ನಮಗೆ ಇರ್ಲಿಕ್ಕಾಗೋದಿಲ್ಲ ಅಂತೇಳಿ ಹೋಗಿದ್ದಾರೆ. ಈಗ ತೋರಿಸ್ತೇನೆ ಇರಿ ಒನ್ ಸೆಕೆಂಡ್. ಕಮ್ಯುನಿಸ್ಟ್ ಎಲ್ಲ ತೆಕ್ಕೊಂಡು ಬಂದೆ ನೋಡಿ ಈಗ. ಮ್ಯಾಜಿಕ್ ಮ್ಯಾಜಿಕ್, ಕಣ್ಮುಚ್ಕೊಳ್ಳಿ. ಆಬ್ರಕಡಾಬ್ರ ಆಬ್ರಕ, ಆ ಎಂಥ ಸೌಂಡು. ನೀನು ನೀನೆಂತಕ್ಕಿದ್ರಲ್ಲಿ ಎಲೆಯಲ್ಲಿ ಬಂದದ್ದು? ಸಾಯ್ಲಿಕ್ಕೆ ಮನಸ್ಸುಂಟ ಅಂತ ಮರೆ. ಹೇ ಮ್ಯಾಜಿಕ್, ಹೇ ಎಲ್ಲಿ ಹೋಯ್ತಾ? ಅಲ್ಲಿ ಹೋಯ್ತು. ಹಾಗೆ ನಾವು ಇಂಥದ್ದೆಲ್ಲ ಕಲೆಗಳು ನಮಗೆ ಮಾತ್ರ ಗೊತ್ತಿರೋದು. ಎಂಥ ಜೇಡ ಮರ ಅದು ನಿಮ್ಗೆ ತೋರಿಸ್ತೇನೆ ರೀ. ನೀನೆಂತ ಇಲ್ಲಿಗೆ ಬಂದದಾ?
ಎಂತದ ಇಲ್ಲಿ ನೋಡಿ ಒಂದು ನಿಮಿಷ. ಏ ಮಿಕ್ಕಣಿ ಮಿಕ್ಕಣಿ ಮಮ್ಮು ಪಾಡ್ನೆ ಅತ್ತ ಇರೆಗ ಮಮ್ಮು ಪಾಡ್ನೆ ಅತ್ತ ನಿಕ್ಕ. ಹಾಂ ಮಿಕ್ಕಣಿ. ಏಯ್ ಸುಬ್ಬಿ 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 ಯೂಟ್ಯೂಬಲ್ಲಿ ಮಿಡ್ಕ್ತಾಳೆ ಸುಬ್ಬಮ್ಮ. ಸುಬ್ಬಮ್ಮ ಯೂಟ್ಯೂಬಲ್ಲಿ ಮಿಕ್ಕುತ್ತಾಳೆ. ಓದು ಸಾಕು <laughs> ಸಾಕು ಸಾಕು ಸಾಕು. <laughs> ನಾನೊಂದು ಹ್ಞೂ ಸ್ಪೈಡರ್ ತೋರಿಸ್ಲಿಕ್ಕೆ ಹೋದೆಯ, ಒಂಥರ ಮೊಟ್ಟೆ ಥರ ಉಂಟು ಸಣ್ಣದು, ಅಂದರೆ ಡಾಟ್ ಇಟ್ಟಾಗೆ ಉಂಟು. ಅದು ಒಂದು ಸ್ಪೈಡರ್ ಅಂತೆ, ಅದು ಒಂದು ಜೀವಿ ಅಂತೆ. ನಾನು ನಂಬೇಕಂತೆ ಅದನ್ನು. ಹ್ಞೂ ಎಲ್ಲಿ ಪೊಯಿಂದಿ ಎಲ್ಲಿ ಪೊಯಿಂದಿ ಇದು? ಇದರ ನೈರೇ ತೂಜಾ ತೂಜಾ ಇದರ್ ಸೇ. ಕಣ್ಣೊಳಗಡೆ ತುರಿಸ್ತಾ ಉಂಟು. ಎಂತಾದರೂ ಕಾಯಿಲೆ ಗಿನಿ ಉಂಟಾ? ಚಾನ್ಸ್ ಇಲ್ಲ, ಕಾಯಿಲೆ ಇರಲಿಕ್ಕೆ ಚಾನ್ಸ್ ಇಲ್ಲ. ಕಾಯಿಲೆ ಇರಲಿ ಅಂತ ಅನ್ಕೊಂಡಿದ್ದೀರಿ ನನ್ನನ್ನು? ಹಾಂ, ಬೀಳ್ತದೆ ಕಡುಬು ಬೆನ್ನಿಗೆ. ಹ್ಞೂ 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 ಇಷ್ಟೊತ್ತು ಸ್ಟೈಲಲ್ಲಿ ವೀಡಿಯೋ ಮಾಡಿದ್ದು ಮಾತ್ರ ಕ್ಯಾಮರಾದಲ್ಲಿ ಫುಲ್ ಇದು ಕೂತಿತ್ತು. ಎಣ್ಣೆ ಹಾಕಿದ್ದೆ ಅಲ್ಲ ಚೂರು, ಅಂದರೆ ಎಣ್ಣೆ ಹಾಕಿದ್ದೆಲ್ಲ ಮಂಡೆಗೆ ಒಂಚೂರು, ಅದು ಕ್ಯಾಮರಾದಲ್ಲಿ ಕೂತಿತ್ತು. ಕ್ಲಿಯರ್ ಮಾಡ್ಕೋಬೇಕಲ್ಲ, ಇದೆಲ್ಲ ನೋಡೋದಿಲ್ಲ ಪ್ರಾಣಿ, ವಿಡಿಯೋ ಮಾಡೋದು ಮತ್ತೆ. ಅಜ್ಜಿ ಶುಂಠಿ ಅದೆಂಥದ ಹೇಳ್ತಾರಲ್ಲ, ಕೆಲಸ ಇಲ್ಲದ ಆಚಾರಿ ಮಕ್ಕಳದು ಕುಂಡೆ ಕೆತ್ತಿದಂತೆ, ಹಾಗೆ ಆಯಿತು ಈಗ ನನ್ನದು ಪಾಡು. ಕ್ಯಾ ಕರೂ ಕೈಸೆ ಕಹೂಂ ರಾತ್ ಕಬ್ ಕೈಸೆ ಗಲಿ. ಸಾಂಗ್ ತಪ್ಪು ತಪ್ಪು ಹೇಳಿದರೆ ಅದನ್ನೆಲ್ಲ ಅಬ್ಸರ್ವ್ ಮಾಡಬೇಡಿ, ನನಗೆ ಸಾಂಗ್ ಲಿರಿಕ್ಸ್ ಎಲ್ಲ ಬರೋದಿಲ್ಲ. Okay, got it, very good. ಅಲ್ಲ, ನಾನು ಅವಾಗದಿಂದ ನೋಡ್ತಾ ಇದ್ದೇನೆ, ಒಂದು ಮಂಗ ಒಂದೇ ಕುತ್ಕೊಂಡಿದ್ದೆ, ಅದಕ್ಕೆ ಯಾರೂ ಸಹ ಇಲ್ಲ ಆಚೆ ಈಚೆ. ಜಂಗಲ್ ಮೇ ಸಿಂಗಲ್ ಶೇರ್, ಶೇರ್ ಅಲ್ಲ, ಜಂಗಲ್ ಮೇ ಸಿಂಗಲ್ ಮಂಕಿ. ಅಲ್ಲಿ ನನ್ನನ್ನೇ ನೋಡ್ತಾ ಉಂಟು. ಓ ಬರ್ದೇಕು ವಹಾ ಹೇ ವಹಾ ವಹಾ. ಆ ನೋಡುದು ನೋಡಿ ಅಂತೆ. ಯಾರೋ ನನಗೆ ಲೈನ್ ಹಾಕ್ತಿದ್ದಾಳೆ ಅಂತಾನೇನೋ. ಏ ರಸಿಕನ ಹಾಗೆ ನೋಡ್ತಾ ಉಂಟು. ನೋಡ್ತುಂಟು ಸರಿ.
ಅಯ್ಯಬ್ಬ, ಸಾಕಾಯ್ತಲ್ಲ ಸಾಕಾಯ್ತಲ್ಲ ಸಾಕಾಯ್ತಲ್ಲ, ಎಂತ ಮಾಡ್ಲಿಕ್ಕಾಗ್ತದೆ? ಸಾಕಾಗ್ತಂದ್ರೆ ಬೇರೆಯವರ ಮನೆ ಅಂಗಳ ಗುಡಿಸಿದ್ದಲ್ಲ, ನಿಮ್ಮನೆದೇ ಅಂಗಳ ನೀನು ಗುಡಿಸಿದ್ದು ಅಲ್ಲವ ಅಲ್ಲವ. ನಾ ಹೂ ಕೊಯ್ಲಿಕ್ಕಂತ ಹೋದೆ, ಅದುವೇ ಕಿತ್ತು ಕೈಯಲ್ಲಿ ಬಂತು. ನಾನು ಕೊಯ್ಲಿಲ್ಲ, ಸುಮ್ಮನೆ ಹೀಗೆ ಕೆಳಗಡೆದು ಕೊಯ್ತಾ ಇದ್ದೆ, ಮೇಲ್ಗಡೆದು ಅದಾಗಿ ಅದೇ ನನ್ನ ಕೈಗೆ ಬಿತ್ತು. ಎಂತಪ್ಪ ಅಂದರೆ ನಾನು ಕ್ವೆಶನ್ ಕೇಳಲಿಲ್ಲ ಅಲ್ಲ, ಈಗ ಕ್ವೆಶನ್ ಕೇಳ್ತೇನೆ. ಯಾರು ಜಾಣ ಇದ್ದೀರಿ? ಇದು ಚಾಲೆಂಜ್ ಚಾಲೆಂಜು. ಯಾರು ಜಾಣ ಇದ್ದೀರಿ ಅವರು ನಂಗೆ ಆನ್ಸರ್ ಹೇಳಿ, ಅವರು ನಾನು ಮೆಚ್ತೇನೆ. You are very good, very ಜಾಣ ಅಂಥೇಳಿ. ಜಾಣ ಜಾಣೆ ಜಾಣೆ, ಹುಡುಗಿರಿಗೆ ಸಹ ಜಾಣೆ ಅನ್ನೋದಲ್ಲ ಅಂತ ಒಪ್ಕೊಳ್ತೇನೆ ಆಯಿತಾ ನಾನು. ಎಂತಪ್ಪ ಅಂದರೆ, ಕಾಲುಂಟು ಕಾಲಿಲ್ಲ, ಕೈಯುಂಟು ಕೈಯಿಲ್ಲ, ತಿನ್ಲಿಕ್ಕಾಗೋದಿಲ್ಲ, ಮಲ್ಕೊಳ್ಳಿಕ್ಕಾಗೋದಿಲ್ಲ, ಕುತ್ಕೊಳ್ಳಿಕ್ಕಾಗೋದಿಲ್ಲ, ನಿಂತ್ಕೊಳ್ಳಿಕ್ಕಾಗೋದಿಲ್ಲ, ಅದೆಂತ? ಓಕೆ, ಸರಿ ಥಿಂಕ್ ಮಾಡಿ, ಸರಿ ಥಿಂಕ್ ಮಾಡಿ ಆನ್ಸರ್ ಹುಡುಕಿ ಹೇಳಿ, ಆಮೇಲೆ ಹೇಳ್ತೇನೆ ಯಾರು ಜಾಣೆ ಯಾರು ಜಾಣ ಹೇಳಿ ಆಯಿತಾ. ಹ್ಞೂ ನೋಡಿ, ನಾನು ಕರ್ದದಕ್ಕೆ ಓಡಿ ಬಂತು. ಈಗ ನಾನು ಎಂತ ಮಾಡ್ತೀನಿ ಗೊತ್ತಾ? makeup ಮಾಡ್ತೀನಿ ಅದಕ್ಕೆ. ಮತ್ತೆಂತ, ನನಗೆ ಸಹ ಕೆಲಸ ಇಲ್ಲಲ್ಲ, ಹೇಗೋ ಕೆಲಸ ಅಂತೂ ಇಲ್ಲ, ಇದನ್ನಾದರೂ ಮಾಡುವ. ಇರಿ ಬಲ ಬಲ ಮಿತ್ವಲ್ಲ ಮಿತ್ವಲ್ಲ, ನೀ ಕೈ ನಾನು makeup ಮನ್ಪುಗ ಬಲ ಬೇಗ ಬೇಗ ಬೊಕ ಲೇಟ್ ಮಂತನ makeup ಇಜ್ಜಿ. ಹಾಂ ಬೇಗ ಬಲ ಮಿತ್ತು ಬಲ ಮಿತ್ತು ಮಿತ್ತು. ಹಾ ಜನ ಬಾ, ಸ್ಟಿಕ್ಕರ್ ಇಡೋ ನಿಮಗೆ ಬಾ. ಆಹಾ ಶುಭಮ್ಮ ಶುಭಮ್ಮ ಶುಭಮ್ಮ, ಇಲ್ಲಿ ಬಾ ಬಾರೆ ನೀನು ಮತ್ತೆ ಮಿಡುಕು. ಹೇ ಸ್ಟಿಕ್ಕರ್ ಎಂತದ ತಿನ್ನೋದನ್ನ ನೀನು ಬಿಟ್ಟೆ ಬೀಳ್ತದೆ ನಿಂಗೆ ಕಡುಬು. ಇದರಲ್ಲಿ ಇಷ್ಟು ಗಮ್ಮುಂಟು ಮರೆ. ಹುಡುಗಿ ಹುಡುಗಿ ನೀ ಬೆಡಗಿ. ನಾನು ಹತ್ತನೇ ಕ್ಲಾಸಲ್ಲಿ ಇರುವಾಗ ನಮಗೆ ಒಬ್ಬರು ಸರ್ ಇದ್ದರು, ಕನ್ನಡ ಲೆಕ್ಚರು. ಅವ್ರು ಹೇಳೋದಾಯ್ತು, ನಾವು ಜಗಲಿಯಲ್ಲಿ ಓಡಿ ಬರ್ತೇವಲ್ಲ, ಅಂದರೆ ಎಂತಾದರೂ ಈ ರೆಸ್ಟ್ ರೂಮಿಗೆಲ್ಲ ಬಿಟ್ಟಾಗ ಊಟಕ್ಕೆ ಸೊಳ್ಳೆ ಬ್ಲಡ್ ಕುಡಿತದೆ. ಮೊದಲೇ ನನ್ನ ಮೈಯಲ್ಲಿ ಬ್ಲಡ್ ಇಲ್ಲ ಅಂತೇಳಿ ಇದು ಮಾಡ್ತಾಯಿದ್ರೆ ಎರಡು ದಿನದ ಬ್ಲಡ್ ಒಂದೇ ಸಲಕ್ಕೆ ಎಳ್ಕೊಂಡು ಹೋಗ್ತದೆ. ಅಪ್ಪು ಎಲ್ಲಾದರೂ ಬಾ ಇನ್ನೊಂದ್ಸಲ ನಿನ್ನನ್ನು ನಾನು ಕಚ್ಚಿ ಬ್ಲಡ್ ಕುಡಿತೇನೆ ಎಂತ ಗೊತ್ತುಂಟಾ? ಅವಾಗ ಸ್ವಲ್ಪ ಫ್ರೀ ಬಿಟ್ಟರೆ ಸಾಕು ಆಯಿತಾ, ನಾವು ದಿಡಿ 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 ಅಂತೇಳಿ ಇದರಲ್ಲೆಲ್ಲ ಜಗಲಿಯಲ್ಲೆಲ್ಲ ಓಡುದಲ್ಲ. ಅದಕ್ಕೆ ಸರ್ ಎಂತ ಹೇಳೋದು ಗೊತ್ತುಂಟಾ? ಎಂತ ಚದುರೇ ನೀ ಕುದುರೆ ಅಂತ ಹೇಳುದು. ಓಡಿ ಬಂದು ಕ್ಲಾಸ್ ಒಳಗೆ ಸರ್ ಬರುದಾ ಅಂತೇವಲ್ಲ, ಅವಾಗ ಚದುರೇ ನೀ ಕುದುರೆ ಅಂತ ಹೇಳುದು. ನಗಳಿಕ್ಕೆ ಬರ್ಲಿಲ್ವಾ? ಇದಕ್ಕೆಲ್ಲ ನಗಳಿಕೆ ಬರುದಿಲ್ಲ. ನಾನು ಸೀರಿಯಸ್ ಆಗಿ ಎಂತಾದ್ರೂ ಮಾತಾಡುವಾಗ ನಗಳಿಕೆ ಬರ್ತದೆ ನಿಮಗೆಲ್ಲ ಆಯ್ತಾ? ನಗಡಿಯ ನಗಡ್ಬೇಕು, ವೆರಿ ಗುಡ್. ಹ್ಞೂ ಕೀಪ್ it up. ಈಗ ಅದಕ್ಕೆ ನನ್ನ ಕಾಜಲ್ ಹಾಕ್ತೇನೆ ಬಾ.
ಕಣ್ಣ ತುಂಬ ಕುಲ್ಲೋಡು ಪೋಡ್ಚಿ ಪೋಡ್ಚಿ ತುಕ ಮಿತ್ತು ತುಲ. I ಕಾಜಲೆ ಪುಂಟುಕ ಉಂಟು ಬರ್ಪೆ ಕೂಡ ಬರ್ಪೆ ಈ ಕುಲ್ಲಲ್ಪನೆ ಪೋಡ್ಚಿ ಬದುಪುಚ್ಚಿ ಪಂತೇನ್ ಫಸ್ಟೇ ತುಕ ಇಂಚಿದ ಇಂಚಿದ ಕಣ್ಣು ತುಕ. ಸ್ಟಿಕ್ಕರಲ್ಲಿ ಹಾಕಿದ್ದು ನೀನು ಪುನಃ ಕಾಡಿಗೆ ಇಡಬೇಕಾ? ಇರು ಒಂದು ನಿಮಿಷ ತಾಳು, ಒನ್ ಮಿನಿಟ್. ವೆರಿ ಗುಡ್. ಇಲ್ಲ ನೋಡು, ಏ ಇಲ್ಲಿ ನೋಡ, ಇಲ್ಲಿ ನೋಡ. ಒಂದೇ ಸಲ ರೋಡಲ್ಲಿ ಓಡಿದ್ರೆ ಬೇರೆ ನಾಯಿಗಳು ಮಾತ್ರ ಇವತ್ತು ಪಿಡಚ. ಅವ ಇದಕ್ಕೆ ಲೈನ್ ಹೊಡ್ಲಿಕ್ಕೊಂದು ಹುಡುಗ ನಾಯಿ ಬರ್ತದಲ್ಲ, ಇವತ್ತು ಅದು ನೋಡಿದ್ರೆ, ಇವತ್ತು ಆ ನಾಯಿ ನೋಡಿದ್ರೆ ಒಂದವರ ಕುಟ್ಟಿ ಪದ್ರಾಡ. ಬಿಡು. ಯಾರೇ ನೀನು ಸುಂದರ ಚೆಲುವೆ ಒಬ್ಬಳಿ ಕೂತಿರುವೆ, ಕಪ್ಪು ಕಾಜಲ್ ಕಪ್ಪು ಬೊಟ್ಟು ಇಟ್ಟು ಯಾರಿಗೆ ಕಾದಿರುವೆ? ಹೆಂಗೆ ನಾವು ನಗಡ್ದಂತ ಒಂದು makeup ಮಾಡಲಿಕ್ಕೆ ಸಹ ಫ್ರೀಡಮ್ ಇಲ್ಲವ ನನಗೆ. ಹ್ಮ್ ಉಂಟು, ಅದಕ್ಕೆ ಮಾಡಿದ್ದು. ಈಗ ಫಸ್ಟ್ ಅದಕ್ಕೆ ಎಂತಾದ್ರೂ ಚೂರು ತಿನ್ನಲಿಕ್ಕೆ ಹಾಕು, ಯಾಕಂದರೆ makeup ಮಾಡಿ ಚೆಂದಾಗಿದೆ, ಮತ್ತೆ ಅಲ್ಲಿ ಹುಡುಗರೆದುರು ಮಿಡ್ಕೋಬೇಕಲ್ಲ ಅಲ್ವಾ? ನೋಡು ಈಗ ಬನ್ನಿ ಕುಕ್ಕುಡು ಇಂದ ಇತ್ತ makeup ಅಂತ ಅಂಡತ್ತ ತಿಂಡಿ ತಿನ್ನ್ಯಾವ. ಆ ಅಲ್ಪ ಆಣುಲೆನ್ನದೇ ಎದುರುಗು ಪೋದು ಮಿಕ್ಕೊಡತ್ತ ಇರ. ಹೌದು ಮಮ್ಮಮ್ಮ ಮಾಡಿ ಆಯ್ತಾ, ತಡಿ ತಡಿ ಒಂದು ಮಿನಿಟ್. ಅಲ್ಲಿ ಅವರೆದುರಿಗೆಲ್ಲ ಹೋಗಿ ಮಿಡ್ಕಬೇಕಲ್ಲ ನೀನು. ಇರು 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 ಮಾರಾಯ, ಬೇಗ ಬೇಗ ತಿನ್ನು, ಮತ್ತೆ ಹುಡುಗರು ಬಂದರೆ ಮತ್ತೆ ನಿಂಗೆ ಟೈಮ್ ಸಾಕಾಗೋದಿಲ್ಲ. ನೋಡಿ ಎಷ್ಟು ಖುಷಿಯಲ್ಲಿ ತಿಂತ ಉಂಟು ಮಿಡುಕ್ಲಿಕ್ಕೆ. ಯಾರಿಗುಂಟು ಯಾರಿಗಿಲ್ಲ ಅಂತ ಹೇಳಿ makeup ಸಹ ಆಯ್ತು, ತಿನ್ನೋದೀಗ ಎನರ್ಜಿಯಲ್ಲಿ.
ಹಾಂ, ಎಂತಪ್ಪ ಅಂದರೆ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಾಳೆನ ಹೊಸ ವ್ಲಾಗ್ ಜೊತೆ ನಾವೆಲ್ಲರೂ ಮತ್ತೆ ಸಿಗುವ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. ನನಗೆ ಬರ್ತಾ ಇರುವ ಮೆಸೇಜ್ ಆಗಿರ್ಬೋದು, ಬೇರೆ ಯಾರೋ ಕಮೆಂಟ್ ಸ್ವಲ್ಪ ಕಮ್ಮಿನೇ ಉಂಟು ಯೂಟ್ಯೂಬಲ್ಲಿ, ಬಟ್ ನಾನು ನೋಡಿದ್ದೇನೆ. ನನಗೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ವ್ಲಾಗ್ ನೋಡ್ಕೊಂಡು ಹೋಗಿ ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ನನಗೆ ರಿಪ್ಲೈ ಮಾಡ್ತಿರೋರು ತುಂಬ ಜನ ಇದ್ದೀರಿ, ವಾಟ್ಸಪ್ಪಲ್ಲಿ ಸಹ ರಿಪ್ಲೈ ಮಾಡ್ತಾ ಇರೋರು ತುಂಬ ಜನ ಇದ್ದೀರಿ. Thank you so much. ಖುಷಿ ಆಯಿತು. ನಾನು ಅಂದ್ಕೊಳ್ತಿದ್ದೇನೆ ನಂದು ಲಾಟ್ ಪೊಟ್ಟು ವ್ಲಾಗ್ ಅಂತೇಳಿ. ಲಾಟ್ ಪೊಟ್ಟೆ, ಬಟ್ ಹೊಗಳೋದು ಹೊಗಳ್ತಾರೆ ಅಲ್ವಾ, ಅದೆಂತ ಹೆತ್ತವರಿಗೆ ಹೆಗ್ಣ ಮುದ್ದು ಅಂತಾರಲ್ಲ, ಹಾಗೇನೆ ಆಗಿದೆ. ಬಟ್ ಸತ್ಯ ಹೇಳ್ತೇನೆ, ನನಗೆ ಖುಷಿ ಆಯಿತು. ತುಂಬ ಜನ ಹೇಳಿದ್ದೀರಿ ವ್ಲಾಗ್ ಚೆಂದ ಆಗ್ತಾ ಉಂಟು, ನೋಡಲಿಕ್ಕೆ ಖುಷಿ ಆಗ್ತದೆ, ಗಮ್ಮತ್ತಾಗ್ತದೆ ಅಂತ ಹೇಳಿ. Thank you so much. ನನಗೆ ಎಂತ ಗೊತ್ತಿಲ್ಲ, ನಾನು ವೀಡಿಯೋ ಸ್ಟಾಪ್ ಮಾಡಿದ್ದೆ ಗೊತ್ತಾ ಮೊನ್ನೆ, ನಿನ್ನೆನೂ ಮಾಡಲಿಲ್ಲ, ನಿನ್ನೆ ನಿನ್ನೆ ಹಾಕಿದ್ದೆ ಅಲ್ಲ ಮೊನ್ನೆನೂ. ಸೊ ನಂಗೆ ಅನಿಸ್ತಾ ಉಂಟು, ಅಯ್ಯೋ ಜಾಸ್ತಿ ಜನ ನೋಡೋದೇ ಇಲ್ಲ, ಯಾರೂ ರಿಯಾಕ್ಟೇ ಮಾಡೋದಿಲ್ಲ ಅಲ್ಲ ಅಂತ ಹೇಳಿ. ಬಟ್ ನನಗೆ ಕೇಳಿ ಖುಷಿ ಪಟ್ಟೆ, ನೋಡಿ ಖುಷಿ ಪಟ್ಟೆ, ಈಗ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಮುಂದೆನೂ ಸಪೋರ್ಟ್ ಮಾಡ್ತಾಯಿರಿ. Thank you so much ಪ್ರತಿಯೊಬ್ಬರಿಗೂ. ನನಗೆ ಎಲ್ರಿಗೂ ಮೆಸೇಜಿಗೆ ಸೀರಿಯಸ್ ಆಗಿ ನನಗೆ ರಿಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ, but thank you so much ಪ್ರತಿಯೊಬ್ಬರಿಗೂ. Thank you so much ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಪ್ರತಿಯೊಬ್ಬರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಮುಂದೆನೂ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ಇಲ್ಲಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಾಳಿನ ಹೊಸ ವ್ಲಾಗ್ ಜೊತೆ ಮತ್ತೆ ಎಲ್ಲರೂ ಮೀಟ್ ಆಗುವ. ಟಾಟಾ, ಬಾಯ್.